ನಾನು ಒಂದನ್ನ ಮತ್ತೊಮ್ಮೆ ಎಲ್ಲ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಅಧಿಕಾರಿ ವರ್ಗದ, ಇವತ್ತು ಮುಕ್ತಾಯ ಆಗಿರ್ತಕ್ಕಂಥ ಅನುಷ್ಠಾನ ಇಲಾಖೆಯ ಅಧಿಕಾರಿಗಳಿಗೆ ತುಂಬು ಹೃದಯದ ಧನ್ಯವಾದಗಳು. ಮತ್ತು ಇವತ್ತು ಆರಂಭಗೊಳ್ತಕ್ಕಂಥ ಏನು ಅನುಷ್ಠಾನ ಇಲಾಖೆಯ ಅಧಿಕಾರಿಗಳಿದ್ದೀರಿ, ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡಿ, ಕ್ವಾಲಿಟಿಲಿಂದ ಕೆಲಸ ಮಾಡ್ರಿ, ಆದಷ್ಟು ಬೇಗ ಮುಗಿಸ್ತಕ್ಕಂಥ ಕೆಲಸನೂ ಆಗ್ಬೇಕು ಅಂತ ತಿಳ್ಕೊಂಡು ತಮ್ಮೆಲ್ಲರಲ್ಲಿ ಮತ್ತೊಮ್ಮೆ ಮನವಿ ಮಾಡುತ್ತಾ, ಮತ್ತೆ ಅಧಿಕಾರಿಗಳು, ಅದರಲ್ಲಿ ವಿಶೇಷವಾಗಿ ಜಿಲ್ಲಾ ಮಟ್ಟದ ಇರ್ಬೋದು, ತಾಲೂಕಾ ಮಟ್ಟದ ಅಧಿಕಾರಿಗಳು, ನನ್ನೆಲ್ಲ ನೀವು ಅರ್ಥ ಮಾಡ್ಕೊಂಡಿರ ಅಂತ ನಾನು ಅನ್ಕೊಂತೀನಿ. ಅನೇಕ ಸಲ ನಾನು ಫೋನ್ ಮಾಡಿ ಕೆಲವು ವಿಷಯದಾಗ ನಿಮಗೆಲ್ಲ ಬೈತಿರ್ತೀನಿ. ನಾನು ಬೈಯೋದ ಉದ್ದೇಶ ಏನಪ್ಪ ಅಂತಂದ್ರೆ, ಅಲ್ಲಿ ಯಾವುದೋ ನನ್ನ ಪರ್ಸೆಂಟೇಜ್ ಕೊಡ್ರಿ ಅಥವಾ ನಂದಿನ ಯಾವುದೋ ಕೊಡ್ರಿ ಅಂತ ನಾನು ಯಾವತ್ತೂ ಕೇಳಿಲ್ಲ. ಕ್ಯಾ ಡಬ್ಲ್ಯೂ ಸಾಬ್? ನನ್ನ ಉದ್ದೇಶ ಒಂದೇ ಇರುತ್ತೆ, ಕ್ಷೇತ್ರದ ಜನತೆಗೆ ನಾವು ಮಾತು ಕೊಟ್ಟಿವಿ, ಜನ ನಮ್ಮ ಮೇಲೆ ವಿಶ್ವಾಸ ಇಟ್ಟಿದ್ದಾರೆ, ಸರ್ಕಾರ ಎಲ್ಲಿ ಬಿಡ್ಲಿ, ಆ ಕಮಿಟ್ಮೆಂಟ್ ಅನ್ನೋದು ಡೆವಲಪ್ಮೆಂಟ್ ಕಮಿಟ್ಮೆಂಟ್ ಇದೆ, ಆ ಕಮಿಟ್ಮೆಂಟ್ ಮುಗಿಸ್ಬೇಕಂತ ತಿಳ್ಕೊಂಡು ಅನೇಕ ಸಲ ಅಧಿಕಾರಿಗಳ ಜೊತೆಗಾಗಲಿ ಸರ್ಕಾರ ಜೊತೆಗಾಗಲಿ ಸಂಘರ್ಷಕ್ಕೆ ಇಳಿತಕ್ಕಂಥದ್ದು. ಏನ್ ನಮ್ಮ ಮನೆಗೆ ಯಾರು ಗುತ್ತಿದಾರ ಇಲ್ಲ, ನನಗೆ ಯಾವ ಲಾಡ್ಜ್ ಇಲ್ಲ, ನನಗೆ ಯಾವ ಬೋರ್ವೆಲ್ ಇಲ್ಲ, ನಂದೇನು ರಿಯಲ್ ಎಸ್ಟೇಟ್ ಇಲ್ಲ, ನಂದೇನು ಸಾಲಿ ಇಲ್ಲ. ಮತ್ತೆ ನಾನೇನು ನಿಮ್ಲಿಂದ ಯಾವ ತರದ್ದು ಎಕ್ಸ್ಪೆಕ್ಟೇಷನ್ಸು ಇಲ್ಲ. ನಾನು ಯಾವ ಪ್ಲಾಟ್ಗಳು PID ಕೊಡತ್ತು ನಾನೇನು CEO madam ಕೇಳಿ. ಆದ್ರೆ ಒಂದು ಸರ್ಕಾರ 2025 ಜನವರಿ ಮುಗೀತ್, ಡಿಸೆಂಬರ್ ಮುಗೀತ್ ಅಂತಾರ, ಗೊತ್ತಿಲ್ಲ. 2026ಕ್ಕೆ ಏನೋ ಆಗ್ತದಂತ ಅಂತಾರ. ನನಗೇನು ವಿಶ್ವಾಸ ಇಲ್ಲ, ಆಗ್ಬಾರ್ದು, ಇರ್ಬೇಕು ಈ ಸರ್ಕಾರ. ನನ್ನ ಅಭಿಪ್ರಾಯಕ್ಕೆ ಸಂಪೂರ್ಣವಾಗಿ 2.5 ವರ್ಷ ಅವರು ಆಡಳಿತ ಮುಗಿಸಿದ ಮೇಲೆ ನಾವು ಬಿಜೆಪಿ ಜೆಡಿಎಸ್ನವರು ಒಂದು ದೊಡ್ಡ ಪ್ರಮಾಣದಲ್ಲಿ ಮ್ಯಾಂಡೇಟ್ ಆಗಿ ಬರಬೇಕೆಂಬುದು ನನ್ನ ವೈಯಕ್ತಿಕ ವಿಚಾರ ಇದೆ. ಆದ್ರೆ ಮತ್ತಿನ್ನೇನು ರಾಜಕೀಯದ್ದು ಸ್ಥಿತ್ಯಂತರ ಬಗ್ಗೆ ನಮ್ಮ ನಾಯಕರು ಹೇಳಿರ್ತಕ್ಕಂಥದ್ದಿದೆ. ಮೊನ್ನೆ 25 ವರ್ಷದ್ದು ನಮ್ಮ ಪಕ್ಷದ್ದು ಕಾರ್ಯಕ್ರಮದಲ್ಲಿದೆ. ಮತ್ತೆ ಈಗ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಮಂತ್ರಿಗಳು ಸಂಘರ್ಷ ಬೇರೆ ನಡೆದದ. ಏನ್ ನಂಬರ್ 1 ಚೇಂಜ್ ಆಗ್ತದೋ, ನಂಬರ್ 2 ಚೇಂಜ್ ಆಗ್ತದೋ, ಗೌರ್ಮೆಂಟೇ ಚೇಂಜ್ ಆಗ್ತದೋ ಗೊತ್ತಿಲ್ಲ. ಆದ್ರೆ ಏನೇ ಆದರೂ ಸಹ ಆ ತರದ ಏನಾದರೂ ಸರ್ಕಾರಗಳ ಬದಲಾವಣೆ ಆದ್ರೆ ಆಗ್ಬಾರ್ದಂತ ನಾನು ಅಂತೀನಿ. ಒಂದು ವೇಳೆ ಏನಾದ್ರು 224 ಕ್ಷೇತ್ರದಾಗ ಎಲ್ಲಿ ಯಾವ ಕಾನ್ಸ್ಟಿಟ್ಯೂನ್ಸಿ ಒಳ್ಳೇದಾಗ್ತದೆ ಇಲ್ಲ ಗೊತ್ತಿಲ್ಲ, ಗುರುಮಿಟ್ಕಲ್ಗೆ ಮಾತ್ರ ಒಳ್ಳೇದಾಗ್ತದೆ. ಇದೊಂದು ಏನಪ್ಪ ಅಂದ್ರೆ ಇವತ್ತಿನ ಸಂದರ್ಭದಲ್ಲಿ ಹೇಳ್ತಾ ನಾನು ಮೊನ್ನೆ ಉಸ್ತುವಾರಿ ಸಚಿವರನ್ನ ನೆನಪು ಮಾಡ್ಕೊಂಡು ಸ್ಮರಿಸಬೇಕಾಗುತ್ತೆ.
ಯಾಕಂದ್ರೆ ರಾಜಕೀಯ ಬಂದಾಗ ಅವ್ರು ನನಗೆ ಟೀಕೆ ಮಾಡ್ತಾರೆ, ನಾನು ಅವ್ರಿಗೆ ಟೀಕೆ ಮಾಡ್ತೀನಿ. ಸಹಜವಾಗಿ ಅವ್ರ ಪಕ್ಷದ ಪರವಾಗಿ ಅವ್ರು ಇರ್ತಾರೆ, ನನ್ನ ಪಕ್ಷದ ಪರವಾಗಿ ನಾನು ಇರ್ತೀನಿ. ಚುನಾವಣೆಗಳು ಬಂದಾಗ ಅವ್ರ ಪಕ್ಷದ ಪರವಾಗಿ ಅವ್ರು ಇರ್ತಾರೆ, ನನ್ನ ಪಕ್ಷದ ಪರವಾಗಿ ನಾನು ಇರ್ತೀನಿ. ಇನ್ನ ಮೀಟಿಂಗ್ಗಳು, ಸಭೆ ಅಂತ ಬಂದಾಗ ಅವ್ರು ಸರ್ಕಾರದ ಪರವಾಗಿ ಇರ್ತಾರೆ, ನಾನು ಕ್ಷೇತ್ರದ ಪರವಾಗಿ ಇರ್ತೀನಿ, ಒಂದು ವಿರೋಧ ಪಕ್ಷವಾಗಿರ್ತೀನಿ. ಆದರೂ ಅಭಿವೃದ್ಧಿ ವಿಷಯದಲ್ಲಿ ಉಸ್ತುವಾರಿ ಸಚಿವರ ನಿರಂತರ ಸಹಕಾರದಿಂದ ಇವೆಲ್ಲ ಯಶಸ್ವಿ ಸಾಧ್ಯ ಅಂತ ತಿಳ್ಕೊಂಡು ನಾನು ಸ್ಮರಣೆ ಮಾಡಬೇಕಾಗುತ್ತೆ. ಯಾಕಂದ್ರೆ ನಂಗೆ ಅಭಿವೃದ್ಧಿ ವಿಷಯದಲ್ಲಿ ಇವತ್ತಿಗೂ ದರ್ಶನಪುರ ನಾನು ಯಾವ ರೀತಿಯೂ ಅಡಚಣೆ ಮಾಡಿಲ್ಲ. ಸಹಜವಾಗಿ ರಾಜಕೀಯ ಅಂದಾಗ ನಾವು ಅವ್ರನ್ನ ಟೀಕೆ ಮಾಡ್ತೀವಿ, ಅವ್ರು ನಮ್ಮನ್ನ ಟೀಕೆ ಮಾಡ್ತಾರೆ. ಅದು ಬಿಟ್ಟರೆ ನನಗೆ ಅಭಿವೃದ್ಧಿ ವಿಷಯದಲ್ಲಿ ನೀವು ಅಧಿಕಾರಿಗಳು ಸಹಕಾರ ಕೊಟ್ಟಿದ್ದೀರಿ, ಸರ್ಕಾರ ಬೇರೆಯವರು ಇದ್ರು, ಮಂತ್ರಿಗಳು ಬೇರೆಯವರು ಇದ್ರು ಸಹ ಏನಪ್ಪ ಅಂದ್ರೆ ನಮ್ಗೆ ಅಭಿವೃದ್ಧಿದಾಗ ಸಹಕಾರ ಯಾಕೆ ಕೊಟ್ಟಾರಂದ್ರೆ, ಪೊಲಿಟಿಕಲಿ ಬಹಳ ಜನ ಅಧಿಕಾರಿಗಳು ನೀವೆಲ್ಲ ಇದ್ದೀರಿ. ನನಗೀಗ ಕೆಲವು ಜನ ಅಧಿಕಾರಿಗಳು ನೀವೆಲ್ಲ ಸಲಹೆ ಕೊಡಕತ್ತೀರಿ, ಆ ಸಲಹೆನ ನಾನು ತಗೋತೀನಿ. ನಿಮ್ಮೆಲ್ಲ ಸಹಕಾರದಿಂದ, ಉಸ್ತುವಾರಿಯವರ ಸಹಕಾರದಿಂದ ಇಷ್ಟು ದೊಡ್ಡ ಕಾರ್ಯಕ್ರಮಗಳನ್ನು ಇವತ್ತು ಇಲ್ಲಿ ನೆರವೇರಿಸಿದ್ದೀನಿ. ಈ ಕಾರ್ಯಕ್ರಮಗಳು, ಈ ಅಭಿವೃದ್ಧಿಗಳು ಗುರುಮಿಟ್ಕಲ್ಗೆ ನಿರಂತರವಾಗಿ ನಡೆಯುತ್ತೆ ಎಂಬ ವಿಶ್ವಾಸ ನನ್ನಲ್ಲಿ ಇದೆ. ಆ ನಿಟ್ಟಿನಾಗ ಮೊನ್ನೆ ಉಸ್ತುವಾರಿ ಸಚಿವರು ಇವತ್ತು ಬರಬೇಕಾಗಿತ್ತು, ಬಂದಿಲ್ಲ. ಇವತ್ತು ನಾನು ಇಂಧನ ಸಚಿವರ ಕಾರ್ಯಕ್ರಮಕ್ಕೆ ಹೋಗ್ಬೇಕಾಗಿತ್ತು. ಯಾಕಂದ್ರೆ ನಮ್ಮಲ್ಲಿ ಕರೆಂಟ್ ಇಲ್ಲ, ಪೋಲ್ ಇಲ್ಲ, ವೈರ್ ಇಲ್ಲ. ಗಾಜರ್ಕೋಟೆ ಸಬ್ ಸ್ಟೇಷನ್ ಅಪ್ಗ್ರೇಡ್ ಮಾಡಬೇಕು, ಟ್ರಾನ್ಸ್ಫಾರ್ಮರ್ಗಳಿಲ್ಲ. ಇವತ್ತು ರಿಪೇರಿ ಸೆಂಟರ್ ಯಾರಿಗೆ ಗುರುಮಿಟ್ಕಲ್ಗೆ ಒಂದು ಹೊಸ ರಿಪೇರಿ ಸೆಂಟರ್ ಆರಂಭಗೊಂಡಿದೆ. ಮುಂದೆ ಎಲ್ಲಾದ್ರೂ ಟಿಸಿಗಳಿಗೆ ನೀವೆಲ್ಲ ಯಾದಗಿರಿ ಹೋಗಿ ಕುದುರೆ ಬೇಕಾಗಿಲ್ಲ, ಇಲ್ಲೇ ಗುರುಮಿಟ್ಕಲ್ನಾಗೆ ರಿಪೇರಿ ಸೆಂಟರ್ ಆರಂಭಗೊಂಡಿದೆ. ಇಲ್ಲೇ ಏನು ತೊಂದರೆ ಮಾಡ್ತಕ್ಕಂಥ ಕೆಲಸ ಇದೆ. ಇವು ಹೇಳ್ಕೊಂತ ಹೋದ್ರೆ ಇನ್ನೂ ಪಟ್ಟಿ ಭಾಳ ಇರ್ತೇನೋ, ಪಟ್ಟಿದಾಗ ಯಾವ್ಯಾವ ಬುಟ್ಟಿನೋ ಗೊತ್ತಿಲ್ಲ. ನಾನು ಒಂದು ಮಾತ್ರ ಹೇಳ್ತಕ್ಕಂಥದ್ದು ಮಾನ್ಯ ಉಸ್ತುವಾರಿ ಸಚಿವರಿಗೆ ಮತ್ತೆ ಎಲ್ಲ ಅಧಿಕಾರಿಗಳಿಗೆ, ನಿಮ್ಮ ಪ್ರಯತ್ನ, ನಿಮ್ಮ ಸಹಕಾರ, ಅಭಿವೃದ್ಧಿ ವಿಷಯದಲ್ಲಿ ನಿಮ್ದು ನಿರಂತರ ಸಹಕಾರ ಇರಲಿ. ಖಂಡಿತವಾಗಿಯೂ ನನ್ನಿಂದ ತಮಗೆ ಯಾವ ರೀತಿಯೂ ತೊಂದರೆ ಆಗಂಗಿಲ್ಲ. ಕೆಲವು ಯಾರನ್ನ ಫೋನ್ ಮಾಡಿಲ್ಲ ಅಂಜಿಸ್ತಿರ್ತಾರೆ, ನೀವು ದಯಮಾಡಿ ಅದಕ್ಕೆ ಯಾವುದು ತಲೆ ಕೊಡಕ್ಕೆ ಹೋಗ್ಬೇಡ್ರಿ. ಅಧಿಕಾರಿಗಳು, ನಮ್ಮ ಸರ್ಕಾರ ಇದೆ, ಒಳ್ಳೇದಕ್ಕೆ ಒಳ್ಳೇದಕ್ಕೆ ಅವ್ರು ಏನಾದ್ರು ಫೋನ್ ಮಾಡಿದ್ರೆ ಖಂಡಿತವಾಗಿಯೂ ಸರ್ಕಾರ ಯಾರೇ ಇರಲಿ ಅವ್ರಿಗೆ ಸಹಕಾರ ಕೊಡ್ರಿ. ಸ್ವಲ್ಪ ಇಲ್ಲಿಗಲ್ ಆಕ್ಟಿವಿಟೀಸ್ ಫೋನ್ಗಳು ಮಾಡಿ ಒತ್ತಡ ಹಾಕಿದ್ರೆ ದಯಮಾಡಿ ಸರ್ಕಾರ ಇನ್ಸ್ಪೆಕ್ಟರ್ ಅವರೇ, ಯಾವುದೇ ಕಾರಣಕ್ಕೂ, ಯಾಕಂದ್ರೆ ಏನಾಗುತ್ತೆ ಅಂದ್ರೆ ಪೊಲೀಸ್ ಇಲಾಖೆಗೆ ನಾನು ಹೇಳ್ತಕ್ಕಂಥದ್ದು, ನಿಮ್ಮ ಪರಿಣಿತಿದಾಗ ನೀವೆಲ್ಲ ಕೆಲಸ ಮಾಡ್ತಿರ್ತೀರಿ. ಕೆಲವು ಸಲ ಯಾವುದೋ ರಾಜಕಾರಣಿಗಳು ನಮ್ಮಂತರ ಒತ್ತಡದಾಗ ನೀವೇನಾದ್ರು ಕೆಲಸ ಮಾಡ್ತೀರಿ. DSP ಅವರು ನೀವೇನೇ ಒತ್ತಡಕ್ಕೆ ಕೆಲಸ ಮಾಡಿದಾಗ ನಿಮ್ಲಿಂದ ಕೆಲಸ ತಕ್ಕಂತೀವಿ ನಾವು ಅಷ್ಟೇ. ಆಮೇಲೆ ನಿಮ್ಗೆ ಏನಾದ್ರು ಬಂತಂದ್ರೆ ನಮ್ಮ ಫೋನ್ ಸ್ವಿಚ್ ಆಫ್ ಇರ್ತಾವೆ, ನೀವು ಮನೆಗೆ ಹೋಗ್ತೀರಿ ಸಸ್ಪೆಂಡ್ ಆಗಿ. ಇದು ಅನೇಕ ಉದಾಹರಣೆಗಳು ನನ್ನ ಕ್ಷೇತ್ರದಲ್ಲಿ ಆಗಿದೆ. ಹಾಗಾಗಿ ನೀವೆಲ್ಲರೂ ಏನಪ್ಪ ಅಂತಂದ್ರೆ ಅಧಿಕಾರಿಗಳು ಬಂದವರು ಯಾರು ಶ್ರೀಮಂತರಲ್ಲ, ನೀವು ಏನಪ್ಪ ಅಂದ್ರೆ ಒಂದು ಕಷ್ಟಪಟ್ಟು ಬಡ ಕುಟುಂಬದಿಂದ ಬಂದಿರಂತ ನಾನೆಲ್ಲ ಅನ್ಕೊಂಡಿದ್ದೀನಿ. ನಿರಂತರವಾಗಿ ಅಭಿವೃದ್ಧಿ ವಿಷಯದಲ್ಲಿ ನಿಮ್ಮೆಲ್ಲರ ಸಹಕಾರ ಇರಲಿ. ನಂದು ನಿರಂತರವಾಗಿ ಕ್ಷೇತ್ರದ ಜನತೆಯ ಕೆಲಸದಲ್ಲಿ ನನ್ನ ಶ್ರಮ, ಸಂಪೂರ್ಣವಾಗಿ ಇರುತ್ತೆ ಅಂತ ತಿಳ್ಕೊಂಡು ಹೇಳ್ತಾ, ಇಂಥ ಒಂದು ಕಾರ್ಯಕ್ರಮವನ್ನ ಆಯೋಜನೆ ಮಾಡಿ ಯಶಸ್ವಿಗೊಳಿಸಿರ್ತಕ್ಕಂಥ ಎಲ್ಲ ಅಧಿಕಾರಿಗಳು ಮತ್ತು ಕ್ಷೇತ್ರದ ಜನತೆ, ಮುಖಂಡರು, ಯುವಕ ಸ್ನೇಹಿತರು, ನಿಮ್ಮ ಪ್ರೀತಿ ವಿಶ್ವಾಸಕ್ಕೆ ನಾನು ಯಾವತ್ತೂ ಪಾತ್ರನಾಗಿದ್ದೀನಿ, ಪಾತ್ರನಾಗಿರ್ತೀನಿ. ಅಧಿಕಾರದಾಗ ಇರಲಿ, ಅಧಿಕಾರದಾಗ ಇಲ್ಲದೆ ಇರಲಿ, ನಿಮ್ಗೋಸ್ಕರ ಇದ್ದೀವಿ, ನಿಮ್ಗೋಸ್ಕರನೇ ಸಾಯ್ತೀವಿ ಅಂತ ತಿಳ್ಕೊಂಡು ಹೇಳ್ತಾ, ಈ ಕಾರ್ಯಕ್ರಮನ ಯಶಸ್ವಿಗೊಳಿಸಿರ್ತಕ್ಕಂಥ ಎಲ್ಲ ಅಧಿಕಾರಿಗಳಿಗೆ ಮತ್ತೊಮ್ಮೆ ಮಗದೊಮ್ಮೆ ಉಸ್ತುವಾರಿ ಸಚಿವರನ್ನ ಒಳಗೊಂಡು ಎಲ್ಲ ಅಧಿಕಾರಿಗಳಿಗೆ ತುಂಬ ಹೃದಯದ ಧನ್ಯವಾದಗಳು. ಮಾಧ್ಯಮ ಮಿತ್ರರಿಗೆ, ಯಾವುದೇ ಥರದ ಏನಾದ್ರೂ ನನ್ನ ಬಗ್ಗೆ ನೆಗೆಟಿವ್ ಇದ್ರೆ ನೇರವಾಗಿ ಶರಣಗೌಡ ಫೋನ್ ಮಾಡಿದ್ರೆ ಸಿಗ್ತಾನೆ. ನಂದೇನು ಸ್ವಿಚ್ ಆಫ್ ಇರಲ್ಲ ಫೋನ್. ನೀವು ಯಾವಾಗ ಫೋನ್ ಮಾಡಿದ್ರು ಫೋನ್ ಸಿಗ್ತೀನಿ. ನೀವು ಯಾವಾಗ ಹೇಳಿದ್ರು ನಿಮ್ಮ ಮುಂದೆ ಬಂದು ಕುಂದಿರ್ತಕ್ಕಂಥ, ನಾನು ಯಾವತ್ತು ಶಾಸಕನಾಗಿನೂ ನಿಮ್ಮ ಜೊತೆಗೆ ನಾನು ಏನಪ್ಪ ಅಂದ್ರೆ ಆ ರೀತಿ ಟ್ರೀಟ್ ಮಾಡಿಲ್ಲ. ಶಾಸಕ ನಮ್ಮ ಅಪ್ಪ ಇರಾಗೂ ನಾನು ಆ ರೀತಿ ನಿಮ್ಮನ್ನ ಟ್ರೀಟ್ ಮಾಡಿಲ್ಲ. ಏನೇ ಇದ್ರು ನೇರವಾಗಿ ಅಭಿವೃದ್ಧಿದಾಗ ನಿಮ್ದು ಸಹಕಾರ ಬೇಕಾಗುತ್ತೆ. ಯಾಕಂದ್ರೆ ನಾನು ಅಧಿಕಾರ ಮಾಡಬೇಕಾದ್ರೆ ನನ್ನ ಮೇಲೆ ನನಗೂ ಕಾಣಂಗಿಲ್ಲ. ಕೆಲವು ಸಲ ಏನಪ್ಪ ಅಂತಂದ್ರೆ ಎಲ್ಲಿಯಾದ್ರೂ ನಾಳೆ ಎಡವುತ್ತಿರ್ತೀವಿ, ಕೆಲವು ಸಲ ಎಲ್ಲಿಯಾದ್ರೂ ಗೊತ್ತಿಲ್ಲದೆ ಆಗಿರ್ಬೋದು. ಆ ಥರದ್ದು ಏನಾದ್ರು ಇದ್ರೆ ನೇರವಾಗಿ ನನಗೆ ಫೋನ್ ಮಾಡಿ ಈ ಥರ ಆಗಿದೆ ಅಂತ ತಿಳ್ಕೊಂಡು ಸಲಹೆಗಳನ್ನ ನಮ್ಮಪ್ಪ MLA ಆಗೋದಕ್ಕೆ ಮೊದಲು ಕೊಟ್ಟಿರಿ, ನಮ್ಮ ತಂದೆ MLA ಇರುವಾಗೂ ಕೊಟ್ಟಿರಿ, ಈಗ ನಾನು MLA ಇದ್ದಾಗೂ ಇದು ನಿರಂತರವಾಗಿ ಹೀಗೆ ನಡಲಿ ಅಂತ ತಿಳ್ಕೊಂಡು ಎಲ್ಲ ಮಾಧ್ಯಮ ಮಿತ್ರರಿಗೆ ಮತ್ತೊಮ್ಮೆ ಅಭಿವೃದ್ಧಿ ವಿಷಯದಲ್ಲಿ ತಮ್ಮ ಬರವಣಿಗೆ ಶರಣಗೌಡರಿಗೆ ಮತ್ತು ಗುರುಮಿಟ್ಕಲ್ ಜನತೆ ಕಣ್ಣು ತೆಗೆಸ್ತಕ್ಕಂಥ ಕೆಲಸ ನಿರಂತರವಾಗಿ ಸಾಗಲಿ ಅಂತ ತಿಳ್ಕೊಂಡು ಹೇಳ್ತಾ, ಈ ಕಾರ್ಯಕ್ರಮದಲ್ಲಿ ಬಂದಿರತಕ್ಕಂಥ ತಾವೆಲ್ಲ ವಿಶೇಷವಾಗಿ ತಾಯಂದಿರು ಬಹಳ ಜನ ಬಂದಿದ್ದೀರಮ್ಮ, ತಮಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಮತ್ತೆ ಎಲ್ಲ ಮುಖಂಡರು, ಯುವಕ ಸ್ನೇಹಿತರು, ಮತ್ತೊಮ್ಮೆ ಮಗದೊಮ್ಮೆ ತಮಗೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸಿ, ಈ ಅಭಿವೃದ್ಧಿಯ ಪಯಣ ಇನ್ನು ಮುಂದಿನ ವರ್ಷದಿಂದ ಇನ್ನು ಹೆಚ್ಚಾಗಲಿ ಅಂತ ಮೈಲಾರಲಿಂಗನಲ್ಲಿ, ಯಾನಾಗುಂದಿ ಮಾಣಿಕ್ಯಗಳಲ್ಲಿ ಪ್ರಾರ್ಥಿಸುತ್ತಾ, ತಮ್ಮ ಸಹಕಾರ, ತಮ್ಮ ಮಾರ್ಗದರ್ಶನ ಸದಾ ನನ್ನ ಮೇಲೆ ಇರಲಿ ಅಂತ ಹೇಳಿ ಈ ಕಾರ್ಯಕ್ರಮದ ಮುಕ್ತಾಯ ನನ್ನ ಭಾಷಣದ.